ಹೀಂ ಚಂಡಿಕಾ ಶಕ್ತಿಯೇ ನಮಃ. ಭೂತೇಶ್ವರೇ ಸ್ವಾಹ.
ಜೈ ಶಿವಶಂಕರ್.
ನಿಲ್ಲು ಕುಮಾರ.
ಸ್ತಬ್ಧನಾಗು ದಕ್ಷ.
ಎಲ ವಿಕೃತ ವೇಸಿಯೇ, ನಿನ್ನನ್ನು ನೋಡಿದರೆ ಹಸುಳಿಯಂತೆ ಕಾಣುತ್ತಿರುವೆ. ನೀನಾರು ಕುಮಾರ?
ನಿನಗೇಕೆ ಆ ಸುವಿವೇಕದ ವಿಚಾರ? ಸಾಕು, ಬಾಯಿ ಮುಚ್ಚು.
ದಿಗ್ದರ್ಶಕ, ಯಾವ ನಿಷ್ಠೂರದ ಮಾತು ನಿನ್ನದು?
ನಿಷ್ಠೂರವೇನು ದಕ್ಷ ಬ್ರಹ್ಮ? ತಾಯಿಯೇ ಗೌರಿ, ತಂದೆಯೇ ಪರಶಿವನು, ಇವರ ನಿಂದಾಸ್ಪದವಾದ ಯಜ್ಞ ವಿನಾಶಕ್ಕೆ ಸಂಶಯವೇನು ದಕ್ಷ?
ತಾಯಿಯು ಶಾಕ್ತಳು, ತಂದೆಯು ಸಮಾಧಿಯಲ್ಲಿ ನಿಂತಿರುವನು.
ನಾಶವಿಲ್ಲದ ವಿನಾಶಗಳಲ್ಲಿ ವಿನಾಶವನ್ನು ಕಲ್ಪಿಸುವ ಏ ಅಜ್ಞಾನಿ!
ದಕ್ಷ ಬ್ರಹ್ಮ ದಕ್ಷ ಬ್ರಹ್ಮ ಮರವನ್ನು ತರಿದು ರಂಬೆಯ ಮೈ ಮೇಲೆ ಬೀಳುವಂತೆ ಮರದಡಿಯಲ್ಲಿ ನಿಂತು ಅವಿವೇಕಿಯಾಗಬೇಡ.
ನಂದೀಶ್ವರ, ಸತಿಯನ್ನು ತಳ್ಳಿದ ಯಜ್ಞಕ್ಕೆ
ಅವಿ
ಓಡಿ ಹೋದ ಹೇಳಿ, ನಿನ್ನ ತೊಂದರೆ ನನಗಿಲ್ಲ.
ಭೃಗು, ಮೃತ್ಯುಂಜಯನ ಭಕ್ತಿ ನೋಡನೆ ಅಮಂಗಳನಲ್ಲಿ ಮಾತನಾಡುವೆಯಾ? ಇದು ಮನಸ್ಸಿಗೆ ಬಂದಂತ ಸಹಾಯಕವಾದ ನಿನ್ನ ದಂತಗಳಿಗೆ ಪ್ರಾಯಶ್ಚಿತ್ತ.
ನಂದೀಶ್ವರ,
ದಿಗ್ದರ್ಶಕ,
ಇದಾತ ದತ್ತ ಪೂಜಿತರಣ್ಯ ನಂದಿ ಘಾತಿಸಿದ ನಂದೀಶ, ಇದೋ ನಿನ್ನನ್ನು ಯಜ್ಞಕ್ಕೆ ಆವಿರ್ಭಾಗವನ್ನಾಗು ಮಾಡುವೆನು.
ಸ್ಥಿರನಾಗು ದಕ್ಷ ಬ್ರಹ್ಮ.
ಸಾಪ್ತನಾಗು ವೀರಭದ್ರ.
ದಿಗ್ದರ್ಶಕ, ಧರ್ಮಕ್ಕೆ ವಿರೋಧವಾಗಿ ನಾಸ್ತಿಕತ್ವದ ಕೂಪದಲ್ಲಿ ಮುಳುಗಿರುವ ನಿನ್ನ ಗರ್ಭದ ಬೇರನ್ನೇ ಕಿತ್ತೆಗೆಯಲು ಬಂದಿರುವ ಈ ವೀರಾಗ್ನಿಗೆ ಯಜ್ಞ ವಿಭಾಗವನ್ನು ಒಪ್ಪಿಸಿ ಶರಣಾಗುವೆಯೋ ಅಥವಾ ಅರಳನನ್ನು ನುಂಗುವೆಯೋ?
ವೀರಭದ್ರ, ಈ ದಕ್ಷ ಬ್ರಹ್ಮನ ಕೋಪಾಗ್ನಿಗೆ ಎದುರಾಗಿ ನಿಲ್ಲು.
ಓ!
ಆ!
ಪರಮೇಶ್ವರ, ನೀನು
ಸಾಕು ಸಾಕು.
ಶಾಂತನಾಗು ವೀರಭದ್ರ ಕುಮಾರ. ದಕ್ಷ ಬ್ರಹ್ಮ ನಿನ್ನ ಪಶ್ಚಾತ್ತಾಪಕ್ಕೆ ಮೆಚ್ಚಿದನು. ಈ ಮಾರಣ ಮಹಾಯಜ್ಞದ ಪೂರ್ಣವತಿ ಸಂಬಂಧಿಕಾಗಿ ಆ ಮೀಸ್ ಆ ಮೇಷನ ಶಿರವನ್ನು ಹೊಂದಿ ನನ್ನ ಭಕ್ತರ ಕಟ್ಟೆಗೆ ಮೆರೆದು ವಿಖ್ಯಾತನಾಗು.
ಏ ದಯಾಮಯನಾದ ಶಂಕರ, ನಿನ್ನನ್ನು ಜಾಮದ ತಿಳಿಯದೆ ನನ್ನ ಮಾಡಿದ ಅಪರಾಧವನ್ನು ಮನ್ನಿಸಿ ಕಾಪಾಡಬೇಕೆಂದು ಬೇಡುವೆನು ಸ್ವಾಮಿ.
ಪರಮೇಶ್ವರ, ಕಾರಲ್ಲಿ ಕಣ್ಣು ನೊಂದಿ ನಾನೇ ಪರಶಿವನೆಂದು ಮೆರೆಯುತ್ತಿದ್ದ ನನ್ನ ಅಜ್ಞಾನವೆಲ್ಲ ಹಾಳಾಯಿತು. ದಯಮಾಡಿ ಕಾಪಾಡಬೇಕೆಂದು
ಬೇಡುವೆನು.
ಬೇಡಿಕೊಳ್ಳುವೆನು.
ಶಿವೋಹಂ.
ಗಂತ ಕಡೆ.